ಚಾನಲ್ study with parashuram ಗೆ ಸ್ವಾಗತ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಜಾತಕ ಪಕ್ಷಿಗಳಂತೆ ಕಾಯ್ತಕ್ಕಂಥ ಉದ್ಯೋಗ ಭಾಗ್ಯಕ್ಕಾಗಿ ಯಾವಾಗ ಅಧಿಸೂಚನೆಗಳು ಬರ್ತವೆ, ಇನ್ನೇನು ಒಳ ಮೀಸಲಾತಿಯ ಬಗ್ಗೆ ಸದನದಲ್ಲಿನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದರು. ಇನ್ನು ಮುಂದಿನ ಪ್ರಕ್ರಿಯೆ ಏನು ಅಂತಕ್ಕಂಥ ಒಂದು ಕುತೂಹಲ ನಿಮ್ಮಲ್ಲಿ ಇರಬಹುದು. ಸೊ ಖಂಡಿತವಾಗಿ ನನಗೂ ಕೂಡ ಕುತೂಹಲ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನು ನಾನು ನಿಮಗೆ ಕೊಡ್ತೀನಿ. ಯಾವ ಇಲಾಖೆಗಳಲ್ಲಿ ನೇಮಕಾತಿ ಆಗಲಿದೆ, ತಕ್ಷಣದಲ್ಲಿ ಇದೇ ವರ್ಷ ಅಧಿಸೂಚನೆಯನ್ನು ನಿರೀಕ್ಷೆಯನ್ನು ಸಹಿತನೂ ಕೂಡ ಮಾಡಿದ್ದೀವಿ. ಸೊ ಅದನ್ನೆಲ್ಲ ಡೀಟೇಲಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತೀನಿ. ಸೊ ಮೊದಲಿಗೆ ಗೊತ್ತಿರಲಿ ಫ್ರೆಂಡ್ಸ್, ಒಳ ಮೀಸಲಾತಿ ಬಗ್ಗೆ ಇರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಏನು ಮಾಡಿದ್ದಾರೆ ಅಂತಂದರೆ, ಸೊ ಈಗಾಗಲೇ ಕೊಟ್ಟಿದ್ದಾರೆ, ಸದನದಲ್ಲಿನೂ ಕೂಡ ಹೇಳಿದ್ದಾರೆ. ಸೊ ಒಳ ಮೀಸಲಾತಿ ಬಗ್ಗೆ. ಇನ್ನು ಈ ಒಳ ಮೀಸಲಾತಿ ಕಾಯ್ದೆಯಾಗಿ ಜಾರಿಯಾಗಲಿಕ್ಕೆ ಕನಿಷ್ಠ ಮೂವತ್ತರಿಂದ ನಲವತ್ತೈದು ದಿನಗಳಾದರೂ ಬೇಕು. ಏಕೆಂದರೆ ಕಾನೂನು ಇಲಾಖೆಗೆ ಹೋಗಬೇಕು, ಅದಾದ ನಂತರ ಅಲ್ಲಿ ಏನಾಗಬೇಕು ಅಂದ್ರೆ ಮೀಸಲಾತಿಯಲ್ಲಿ ನೇರ ಮತ್ತು ಸಮತಲ ಮೀಸಲಾತಿಯಲ್ಲಿನೂ ಕೂಡ ಅದು ಎಸ್ ಬಿಂದುಗಳನ್ನಾಗಿ ಗುರುತಿಸಬೇಕು. ಓಕೆನಾ? ನೇರ ಮತ್ತು ಸಮತಲದಲ್ಲಿ ಎಸ್ ಮೀಸಲಾತಿಗಳ ಬಿಂದುಗಳನ್ನು ಗುರುತಿಸ್ತಕ್ಕಂಥ ಕಾರ್ಯನೂ ಕೂಡ ಆಗಲಿಕ್ಕೆ ಕನಿಷ್ಠ ಇಲ್ಲ ಅಂತಂದ್ರೂ ಕೂಡ thirty to forty five digits ಬೇಕು. ಅಂದರೆ ಇವಾಗ ಇರ್ತಕ್ಕಂಥದ್ದು ಆಗಸ್ಟ್ ಟ್ವೆಂಟಿ ಟೂದಲ್ಲಿ ನಾನಿದ್ದೀನಿ. ಸೊ ಆಗಸ್ಟ್ ಟ್ವೆಂಟಿ ಟೂದಲ್ಲಿ ಏನಂತಂದರೆ ಇದು ಸೆಪ್ಟೆಂಬರ್ ಅಥವಾ ಅಕ್ಟೋಬರಲ್ಲಿನೂ ಕೂಡ ನೋ ಪ್ರೊಸೆಸ್ ನಡೀತಕ್ಕಂಥ ಸಾಧ್ಯತೆಯೂ ಕೂಡ ಇದ್ದಾವೆ. ಇದು ಒಂದಾಗಲಿ. ಆಮೇಲೆ ಈ ಒಳ ಮೀಸಲಾತಿ ಜಾರಿ ಆದಮೇಲೆ ಸೊ ಯಾವೆಲ್ಲ ವರ್ಗಗಳಿಗೆ ಮೀಸಲಾತಿ ಎಷ್ಟು ಬರ್ತದೆ ಅನ್ನೋದನ್ನು ಕೂಡ ಇಲ್ಲಿ ನೀವು ಸ್ಕ್ರೀನ್ದಲ್ಲಿ ನೋಡ್ತಿರ್ಬೋದು. ಕ್ಯಾಟಗರಿ ಒನ್ಗೆ ನಾಲ್ಕು ಶೇಕಡ, ಎರಡು ಎಗೆ ಹದಿನೈದು ಶೇಕಡ, ಎರಡು ಬಿದವರಿಗೆ ನಾಲ್ಕು ಶೇಕಡ, ಮೂರು ಎದವರಿಗೆ ನಾಲ್ಕು ಶೇಕಡ, ಥರ್ಡ್ ಬಿದವರಿಗೆ ಐದು ಶೇಕಡ, ಎಸ್ ಟಿದವರಿಗೆ ಏಳು ಶೇಕಡ ಇದೆ. ಎಸ್ ಸಿ ಟಚಬಲ್ ಸ್ಪೃಶ್ಯ ಜಾತಿಯವರಿಗಾಗಿ ಐದು ಶೇಕಡ, ಎಸ್ ಸಿ ರೈಟ್ದವರಿಗೆ ಅನ್ಟಚಬಲ್ ಏನು ಆರು ಶೇಕಡ, ಎಸ್ ಸಿ ಅನ್ಟಚಬಲ್ ಲೆಫ್ಟ್ದವರಿಗೆ ಆರು ಶೇಕಡ ರಿಸರ್ವೇಷನನ್ನು ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಸೊ ಇದನ್ನೇ ಅವ್ರು ಏನು ಮಾಡಿದ್ದಾರೆ, ಒಳ ಮೀಸಲಾತಿಯಲ್ಲಿ S C A B C ಅಂತ ಮೂರು ವರ್ಗಗಳಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಒಂದಾಯಿತು. ಸೊ ಫಸ್ಟ್ ಆಫ್ ಆಲ್ ಇನ್ನೂ ಪ್ರಕ್ರಿಯೆ ಆಗಲಿಕ್ಕೆ ಕನಿಷ್ಠ ಮೂವತ್ತರಿಂದ ನಲವತ್ತೈದು ದಿನ ಬೇಕು. ಅಲ್ಲಿಂದ ಆ ನೇರ ಮತ್ತು ಸಮತಲ ಮೀಸಲಾತಿಗಳಲ್ಲಿ ಬಿಂದುಗಳನ್ನು ಗುರುತಿಸಿ ಅಲ್ಲಿಂದ ಏನಾಗಬೇಕು, ಕಾನೂನುಗಳು ಕಾನೂನು ಇಲಾಖೆಯಿಂದ ಪಾಸಾಗಿ ಕನ್ಸರ್ನ್ ಡಿಪಾರ್ಟ್ಮೆಂಟ್ಗಳಿಗೆ ಬರಬೇಕು. ಆವಾಗ ಅವರೆಲ್ಲ ಅದನ್ನು ಇರ್ತಕ್ಕಂಥ ಪೋಸ್ಟ್ಗಳನ್ನೆಲ್ಲ ಅದನ್ನು ಡಿವೈಡೇಷನ್ ಎಲ್ಲ ಮಾಡ್ತಾರೆ. ಇದು ಒಂದು. ಇನ್ನು ಯಾವ ಇಲಾಖೆಗಳಲ್ಲಿ ಉದ್ಯೋಗ ಪರ್ವ ಆಗಲಿದೆ ಅಂತಂದರೆ ಫಸ್ಟ್ ಇರ್ತಕ್ಕಂಥದ್ದು ಹದಿನೇಳು ಸಾವಿರ ಶಿಕ್ಷಕರ ನೇಮಕಾತಿಗಾಗಿ ಈಗಾಗಲೇ ಮಾನ್ಯ ಶಿಕ್ಷಣ ಸಚಿವರು ಕೂಡ ಹೇಳಿದ್ದಾರೆ. ಸೊ ಫಸ್ಟ್ ಬರ್ತಕ್ಕಂಥದ್ದು ನೇಮಕಾತಿ ನಿರೀಕ್ಷೆ ಮಾಡಿದ್ದೀವಿ. ಇದಕ್ಕೂ ಮುಂಚೆ ಎಸ್ ವೈದ್ಯಕೀಯ ಇಲಾಖೆಯಲ್ಲಿ, it means ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಫಸ್ಟ್ ಮೇನ್ ವೈದ್ಯರು ಆಗ್ತಾ ಇದ್ದಾರೆ ಮತ್ತು ಶುಶ್ರೂಷಕರ ಶುಶ್ರೂಷಕರ ನೇಮಕಾತಿನೂ ಕೂಡ ಆಗ್ತಾ ಇದೆ ನರ್ಸ್ಗಳದ್ದು. ಆಮೇಲೆ ಸೆಕೆಂಡ್ ನೋಡೋದಾದರೆ ಟೀಚರ್ಸ್ ರಿಕ್ರೂಟ್ಮೆಂಟ್ ಆಗ್ತಾ ಇದೆ, ಹದಿನೇಳು ಸಾವಿರ ಶಿಕ್ಷಕರ ನೇಮಕಾತಿ ಅಂತ ಹೇಳಿದ್ದಾರೆ. ಓಕೆ, ಅದು ಕೂಡ ಇಂಪಾರ್ಟೆಂಟ್ ಇದೆ. ಸೊ ಯಾಕಂದರೆ ಮೇನು ನೆಕ್ಸ್ಟ್ ಇರ್ತಕ್ಕಂಥದ್ದು ಏನಿದೆಪ್ಪ ಅಂತಂದರೆ ಗೃಹ ಇಲಾಖೆಗೆ ಸಂಬಂಧಪಟ್ಟಂತೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿನೂ ಕೂಡ ನೇಮಕಾತಿಗಳು ಸದ್ಯದಲ್ಲಿ ಇನ್ನೇನು ಒಳ ಮೀಸಲಾತಿಗೆ ಬಂತಂತೆ ಅಂತಿಮವಾಗಿ ಬಂತಂದರೆ ಈ ಮೂರು ಇಲಾಖೆಗಳಿಗೆ ಸೊ ಈಗ ಸುದ್ದಿಯಲ್ಲಿರ್ತಕ್ಕಂಥ ಇಲಾಖೆಗಳಿದ್ದಾವೆ, ಬೇರೆ ಬೇರೆ ಇಲಾಖೆಗಳದ್ದು ಕೊಟ್ಟಿದ್ದಾರೆ. ಬಟ್ ಮುನ್ನೆಲೆಗೆ ಬಂದಿರತಕ್ಕಂಥದ್ದು ಫಸ್ಟ್ ಪ್ರಿಯಾರಿಟಿ ಕೊಡ್ತಕ್ಕಂಥದ್ದು ಹೆಲ್ತ್ ಡಿಪಾರ್ಟ್ಮೆಂಟ್ಗೆ. ಸೊ ಅವ್ರು ಹೇಳಿದ್ದಾರೆ ಆಲ್ರೆಡಿ ಮಿನಿಸ್ಟರ್ ಅವರು. ಸೊ ಖಂಡಿತವಾಗಿ ಒಳ ಮೀಸಲಾತಿ ನಂತರ ಆಲ್ರೆಡಿ ಎಲ್ಲನೂ ಆಗಿದೆ. ಸೊ ಅದನ್ನು ಇಶ್ಯೂ ಮಾಡ್ತೀವಿ ಅಂತ ಇವಾಗ ಶಿಕ್ಷಣ ಸಚಿವರು ಕೂಡ ಹೇಳಿದ್ದಾರೆ. ಸೊ ಗೃಹ ಇಲಾಖೆಯಿಂದ ಕೂಡ ಸದನದಲ್ಲಿ ಮಾಹಿತಿನೂ ಕೂಡ ಬಂದಿರತಕ್ಕಂಥದ್ದು. ಒಟ್ಟಾರೆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸದನದಲ್ಲಿ ಇರ್ತಕ್ಕಂಥ ವಿಷಯಕ್ಕನುಗುಣವಾಗಿ ಇನ್ನು ಕೇವಲ ಮೂವತ್ತು ಮೂವತ್ತೈದು ದಿನದಲ್ಲಿ ಅದನ್ನು ಅಂತಿಮ ರೂಪಗಳನ್ನು ಪಡ್ಕೊಂಡು ನೇಮಕಾತಿಯ ಪರ್ವಗಳಿಗೆ ಅರ್ಜಿಗಳನ್ನು ಹೊರಿತಕ್ಕಂಥ ಕೆಲಸ ಖಂಡಿತವಾಗಿ ಎರಡರಿಂದ ಮೂರು ತಿಂಗಳ ಆಗತ್ತೆ. ನನಗನ್ಸುತ್ತೆ ಶಿಕ್ಷಕರ ನೇಮಕಾತಿಯಲ್ಲಿ ನೋಡೋದಾದರೆ ಒನ್ ಟಿ ಇ ಟಿನೂ ಕೂಡ ಕಾಲ್ ಆದರೆ ಆಗ್ಬೋದು. ಈ ವಿಷಯ ಅಚ್ಚರಿ ಏನಿಲ್ಲ, ಯಾಕಂದರೆ ಏಜ್ ರಿಲ್ಯಾಕ್ಸೇಷನ್ ಮಾಡ್ತಾ ಇದ್ದಾರೆ. ನಮ್ಗೆ ಗೊತ್ತಿರಲಿ, ಎಲ್ಲ ನೇಮಕಾತಿಗಳಲ್ಲಿ ಒಂದು ಬಾರಿಗೆ ವಯೋಮಿತಿ ಸಡಿಲಿಕೆ ಅಂತ ಹೇಳಿದ್ದಾರೆ. It means one time ಅಂದರೆ ಆ ಇಲಾಖೆಗೆ ಸಂಬಂಧಪಟ್ಟಂತೆನೋ ಅಥವಾ ವರ್ಷಕ್ಕೆ ಸಂಬಂಧಪಟ್ಟಂತಂತನೂ ನೋಡಬೇಕು. ಬಟ್ ಒಂದು ಸುಳಿವು ಏನಪ್ಪ ಅಂತಂದರೆ ಒಂದು ಬಾರಿ ವಯೋಮಿತಿ ಸಡಿಲಿಕೆ ಅಂತ ಹೇಳಿದ್ದಾರೆ. ಸೊ ಇದು ಒಂದು ವರ್ಷ ಅಂತ ಹೇಳಕ್ಕೆ ಬರುತ್ತಾ ಅಥವಾ ಆ ಡಿಪಾರ್ಟ್ಮೆಂಟ್ದವರು ಮಾಡ್ತಕ್ಕಂಥ ಒನ್ ರಿಕ್ರೂಟ್ಮೆಂಟ್ಗೆ ಅಂತ ಅದನ್ನು ಕ್ಲಿಯರಾಗಿ ಹೇಳ್ತಾರೆ. ಬಟ್ ಏಜ್ ರಿಲ್ಯಾಕ್ಸೇಷನ್ ಅದೆಲ್ಲವೂ ಇರೋದ್ರಿಂದ ಸೊ ಖಂಡಿತವಾಗಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಹಳ ಇಲಾಖೆಗಳಿಗೆ ಅಂದರೆ ಇನ್ನೂ ಎರಡೂವರೆ ವರ್ಷ ಇದೆ ಸರ್ಕಾರದ ಆಡಳಿತದ ಅವಧಿ, ಅಲ್ಲಿನೂ ಹಂತ ಹಂತವಾಗಿ ಅವರು ಕರೀತಾರೆ. ಬಟ್ ಆದರೂ ಕೂಡ ಈ ವರ್ಷ ನಾವು ಏನು ಹೇಳ್ಬೋದು ಅಂತಂದರೆ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಮಾಹಿತಿಗಳನ್ನು ಅವಲೋಕಿಸಿದರೆ ಈ ಗೃಹ ಇಲಾಖೆಗಳಲ್ಲಿ ಪೊಲೀಸ್ ನೇಮಕಾತಿ ಆಗಿರ್ಬೋದು, ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ ಶಿಕ್ಷಕರ ನೇಮಕಾತಿ ಆಗಿರ್ಬೋದು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಸಂಬಂಧಪಟ್ಟದಾದರೆ ವೈದ್ಯರು ಮತ್ತು ಶುಶ್ರೂಷಕರ ನೇಮಕಾತಿ, ಇನ್ನು ಕ್ರೈಸ್ಗೆ ಸಂಬಂಧಪಟ್ಟಂತೆ ನೇಮಕಾತಿಗಳು ಕೂಡ ಇದ್ದಾವೆ. ಸೊ ಗೊತ್ತಿರಲಿ, ಓಕೆನಾ. ಸೊ ಕ್ರೈಸ್ ನೇಮಕಾತಿಗಳು ಕೂಡ ಬಹಳಷ್ಟು ಇದ್ದಾವೆ. ಅದರಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆದವ್ರದ್ದು ಕೂಡ ಇದ್ದಾವೆ, ವಾರ್ಡನ್ಸ್ ಇದ್ದಾವೆ. ಆಮೇಲೆ ಅಲ್ಲಿನೂ ಕೂಡ ಹೈಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಇದ್ದಾವೆ, ಪಿ ಯು ಲೆಕ್ಚರರ್ಸ್ ಇದ್ದಾವೆ, ಓಕೆನಾ. ಇನ್ನು ಎಂಟುನೂರ ಹನ್ನೊಂದು ಪಿ ಯು ಲೆಕ್ಚರ್ಗಳ ನೇಮಕಾತಿನೂ ಕೂಡ ಅದು ಕೂಡ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಇಟ್ಟಿದ್ರು, ಓಕೆನಾ. ಸೊ ಒಟ್ಟಾರೆ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ನೇಮಕಾತಿಗಳು ಪರವಾಗ್ತವೆ. ಸೊ ನಾನು ಹೇಳೋದು ಅಕ್ಟೋಬರ್ ತಿಂಗಳಿನಿಂದ ನಿಮಗೆ ಅರ್ಜಿಗಳನ್ನ ಆಹ್ವಾನಿಸ್ಬೋದು. ಸೊ ಒಟ್ಟಾರೆ ನೇಮಕಾತಿ ಓದಿ. ಸೊ ನಾನು ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೂಡ ಸುಮಾರಾಗಿರ್ತಕ್ಕಂಥ ಮಾಹಿತಿಗಳನ್ನು ನಾನು ಅಪ್ಡೇಟ್ ಮಾಡ್ತಾನೆ ಹೋಗ್ತೀನಿ, ಅಲ್ಲಿನೂ ಕೂಡ ನಿಮಗೆ ಬೆನಿಫಿಟ್ ಸಿಗ್ತದೆ ಅಂತ ಹೇಳ್ತಾ ವಿಡಿಯೋ ಹೇಗನ್ಸಿತ್ತು ಖಂಡಿತವಾಗಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಸೊ ನಾವಂತೂ ಇದ್ದೀವಿ. ಸೊ ಖಂಡಿತವಾಗಿ ನಿಮಗೆ ಮೋಟಿವೇಟ್ ಮಾಡಲಿಕ್ಕೆ ಕೆಲಸವನ್ನು ನಾನು ಮಾಡ್ತೀನಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Have a nice day. Bye.